ಈ ವರ್ಷದ ಗಣೇಶ ಹಬ್ಬ ರಾಜ್ಯದಲ್ಲಿ ವಿವಾದಗಳೇ ಸೃಷ್ಟಿಯಾಗ್ತಿದೆ. ಗಣೇಶ ಪ್ರತಿಷ್ಠಾಪನೆಯಿಂದ ಹಿಡಿದು ಮೆರವಣಿಗೆವರೆಗೂ ಒಂದಲ್ಲ ಒಂದು ಕಿರಿಕಾಗ್ತಿದೆ. ಮೊದಲು ಸರ್ಕಾರ ಡಿಜೆ ಬ್ಯಾನ್ ಮಾಡ್ತು. ಇದಕ್ಕೆ ಹಿಂದೂ ಸಂಘಟನೆಗಳು ರೊಚ್ಚಿಗೆದ್ವು. ಅದಾದ ಮೇಲೆ ಅಲ್ಲಲ್ಲಿ ಸಣ್ಣ ಸಣ್ಣ ಗಲಾಟೆ ಆಗಿತ್ತು. ಆದ್ರೆ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆ ಮೇಲೆ ಮುಸ್ಲಿಮರು ಕಲ್ಲು ಹೊಡೆದು ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿತ್ತು. ಇದಾದ ಮೇಲೆ ಹಾಸನದಲ್ಲಿ ಗಣೇಶ ಮೆರವಣಿಗೆಗೆ ಲಾರಿ ನುಗ್ಗಿ ಹತ್ತು ಜನರು ಬಲಿಯಾಗಿದ್ದಾರೆ. ಈಗ Davanagere ಯಲ್ಲೂ ಕೂಡ ಗಣೇಶ ಮೆರವಣಿಗೆ ವಿಚಾರವಾಗಿ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ. Davanagere ನಗರದ ಬಸವರಾಜಪೇಟೆಯಲ್ಲಿ ಗಣಪತಿ ಮೆರವಣಿಗೆ ಮಾರ್ಗದ ವಿಚಾರವಾಗಿ ಗಲಾಟೆಯಾಗಿದೆ. ಪ್ರತಿ ವರ್ಷ ಗಣೇಶ ವಿಸರ್ಜನಾ ಮೆರವಣಿಗೆ ಹೋಗುವ Madina auto stand, Hamsabavi circle ಮುಖಾಂತರ ಹೋಗ್ತಿದ್ದ ಮಾರ್ಗಕ್ಕೆ ಈ ಬಾರಿ ಪೊಲೀಸರು ಬದಲಾವಣೆ ಮಾಡಿ ಬೇರೆ ಮಾರ್ಗದಲ್ಲಿ ಹೋಗುವಂತೆ ಸೂಚನೆ ಕೊಟ್ಟರು. ಕಳೆದ ಎರಡು ವರ್ಷದ ಹಿಂದೆ ಮದೀನಾ ಆಟೋ ನಿಲ್ದಾಣದಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟವಾಗಿತ್ತು. ಇದಕ್ಕಾಗಿ ಈ ವರ್ಷ ಭದ್ರತಾ ದೃಷ್ಟಿಯಿಂದ ಬೇರೆ ರೂಟ್ ಮಾಡಲಾಗಿತ್ತು. ಇದಕ್ಕೆ ರೊಚ್ಚಿಗೆದ್ದ ಹಿಂದೂಗಳು ಪ್ರತಿ ವರ್ಷ ಹೋಗುವ ಮಾರ್ಗದಲ್ಲೇ ಹೋಗುತ್ತೇವೆ ಎಂದು ಪಟ್ಟು ಹಿಡಿದು ಸ್ಥಳೀಯರು ಹಾಗೂ ಮಹಿಳೆಯರು ಪೊಲೀಸರ ಜೊತೆ ವಾಗ್ವಾದಕ್ಕೆ ನಿಂತರು.
ಇದಲ್ಲ ಅದೆಲ್ಲ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಪ್ಪ.
ಪರ್ಮಿಷನ್ ಎಲ್ಲೇನಿದೆ ಹಂಗೆ ಹೋಗ್ರಿ ಅಂತ ಇಲ್ಲ ಕೇಳ್ರಿ, ಇಲ್ಲಿ ನಿಮಗೆ ಪರ್ಮಿಷನ್ ಈ ಕಡೆನೇ ಬೇಕು ಅಂದ್ರೆ ಹೋಗಿ ಆಫೀಸರ್ ಹತ್ರ ಹೋಗ್ರಿ ಮಾಡ್ರಿ ಅಂತ ಹೇಳಿ ಪರ್ಮಿಷನ್
ಹಂಗ್ ಹೋಗಿ ಪರ್ಮಿಷನ್ ಅವಾಗ್ಲೇ ನೀವು ಅದನ್ನ ಕೇಳ್ಕೊಂಡ್ ಬೇಕಿರೋ ಅದನ್ನ ಮಾಡ್ಕೊಂಡಿದ್ರೆ ಬಿಡ್ತಿದ್ವಿ. ಇರು ಇರು ಮಾತಾಡ. ಪರ್ಮಿಷನ್ ಅದಿದೆ, ಅದಕ್ಕೆ ಕೊಟ್ಟಿದ್ದೀವಿ. ನೀವು ಅದನ್ನೇ ಬೇಕಿದ್ರೆ ಮಾಡಿಸ್ಕೊಂಡ್ಬಂದ್ರೆ ಅದಕ್ಕೆ ಬಂದೋಬಸ್ತ್ ಮಾಡ್ತೀವಿ, ನಮ್ದೇನಿದೆ. ಅದ್ ಬೇಡಪ್ಪ, ನೀನ್ ಹೇಳ್ದಾಗ ಕೇಳೋದಲ್ಲ. ನಲ್ಲ ನಾನು ನೀನ್ ಹೇಳ್ದಾಗ ನನಗೆ ಆಫೀಸರ್ಸ್ ಇದ್ದಾರೆ, ಕಾನೂನು ಇದೆ, ಅದನ್ನ ಕೇಳ್ಬೇಕು ನಾನು. ಎಲ್ಲರೂ ನಾಲ್ಕು ಜನ ಹೇಳ್ ಕೇಳಲಿಕ್ಕೆ ಆಗೋದಿಲ್ಲ, ಕಾನೂನಿದೆ, ಅದನ್ನ ಫಾಲೋ ಮಾಡ್ಬೇಕು ನಾನು. ಅದನ್ನ ಮಾಡೋದು ಹೇಳ್ತಾ ಇದ್ದೀನಿ. ನೀವು ಅಲ್ಲಿಂದ ತಂದ್ರೆ ಬಿಟ್ಟು ಕೊಡ್ತೀನಿ, ನಾನೇ ನಿಂತ್ಕೊಂಡು ಬಂದೋಬಸ್ತ್ ಮಾಡಿ. ನನಗೆ ಆದೇಶ ಮಾಡ್ತಾರೆ, ಬಂದೋಬಸ್ತ್ ಮಾಡಿ. ನಾಳೆ ವೈರ್ ಅಂತವ್ರೆ. ನಿನ್ನೆದುರಿಗೆ ಎಲ್ಲೇನ ಕೂರ್ಸಿ ನಿನ್ನ ರಿಕ್ವೆಸ್ಟ್ ಮಾಡಿದ್ದಾರೆ, ಅದನ್ನು ಇಲ್ಲ ಅಂದ್ರೆ ನೀನ್ ರಿಕ್ವೆಸ್ಟ್ ಮಾಡು. ಡಿ ಎಸ್ ಪಿ ಅವರೇ ರಿಕ್ವೆಸ್ಟ್ ಮಾಡಿದ್ದಾರೆ, ಏನಪ್ಪ ಮಾತಾಡಲೇ ಮಾತಾಡು ಹೇಳಿದೀನಿ, ಅವರೇನೆ ರಿಕ್ವೆಸ್ಟ್ ಮಾಡಿದ್ದಾರೆ. ಹಂಗೇನಾದ್ರು ಇಲ್ಲ ಅಂದ್ರೆ ನೀನೇನಾದ್ರೂ ಇದು ಮಾಡು ಹೇಳಿದ್ದಾರೆ, ತಿಳಿ ಹೇಳಿದ್ದಾರೆ, ನಾನೂ ಹೇಳಿದ್ದೀನಿ, ಅವರೂ ಹೇಳಿದ್ದಾರೆ. ನನ್ಗೆ ಅದೇನೇ ಬೇಕು ಅಂದ್ರೆ ಲೆಟರ್ ತಂದು ಮಾಡ್ಕೊಡ್ತೀನಿ, ನಂಗೇನು ಕಷ್ಟ ಇಲ್ಲ. ಅದನ್ನ ನೀನ್ ಮಾಡ್ಕೊಬಾರ್ದು.
ಆದ್ರೆ ಪೊಲೀಸರು ಯಾವಾಗ ಆಗಲ್ಲ ಅಂದ್ರೋ ಭಾರಿ ಹೈಡ್ರಾಮವೇ ಆಗಿದೆ. ಹಿಂದೆ ಮುಂದೆ ಯೋಚನೆ ಮಾಡದ ಹಿಂದೂಗಳು ಗಣೇಶನ ಮುಖಕ್ಕೆ ಕಪ್ಪು ಬಟ್ಟೆ ಕಟ್ಟಿದ್ರು. ಇಲ್ಲಿ ಆಕ್ರೋಶ ಏನೇ ಇದ್ರೂ ಕೂಡ ಗಣೇಶನ ಮುಖಕ್ಕೆ ಕಪ್ಪು ಪಟ್ಟಿ ಕಟ್ಟಿದ್ದು ಹಿಂದೂಗಳೇ ಮೂರ್ತಿಗೆ ಅವಮಾನ ಮಾಡಿದಂತಿತ್ತು. ಆದ್ರೂ ಇದಕ್ಕೆ ತಲೆಕೆಡಿಸಿಕೊಳ್ಳದೆ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ಮಹಿಳೆಯರೇ ರೊಚ್ಚಿಗೆದ್ರು. ಗಣೇಶ ಮೆರವಣಿಗೆ ಮಾಡಲ್ಲ ಅಂತ ಪಟ್ಟು ಹಿಡಿದಿದ್ರು.
ಹಿಂದಿನ ವರ್ಷ ನಾವು ಹೋಗಿ ಕೇಳ್ಕೊಂಡಾಗ ಏನಂದ್ರು, ಬೇಡಮ್ಮ ಏನು ಬೇಡ, ಈ ವರ್ಷ ಬಿಟ್ಬಿಡ್ರಿ, ಮುಂದಿನ ವರ್ಷ ಆ ಕಡೆಯಿಂದಲೇ ಬಿಡ್ತೀವಿ ನಾವು, ಈ ವರ್ಷ ಬೇಡ ಅಂತಂದು ಹೇಳಿದ್ದಕ್ಕೆ ಇಲ್ಲೊಬ್ರು ನಮ್ಮ ದೊಡ್ಡವ್ರು ಅದಾರೆ, ಅವ್ರನ್ನ ಕರ್ಕೊಂಡೆ ನಾವು ಹೋಗಿದ್ದು. ಹೋದಾಗ ಇಲ್ಲಮ್ಮ ಈ ಕಡೆ ಬೇಡ, ಗಲಾಟೆ ಮಾಡ್ಕೊಳೋದು ಬೇಡ, ಈ ಕಡೆಯಿಂದಲೇ ಹೋಗ್ರಿ ಅಂತಂದು ಹೇಳಿದ್ಕೆ ರಾತ್ರಿ ಹನ್ ಹನ್ನೆರಡು ಗಂಟೆಗೆ ಹೋಗಿ ಗಣೇಶನ ಹಾಕ್ ಬಂದಿದ್ದಾರೆ, ಇಷ್ಟು ಅವಮಾನ ಆತಲ್ಲ ಅಂತಂದೇಳಿ. ಈ ವರ್ಷ ಈ ಕಡೆ ಬಿಡಕ್ಕೇನು?
ಬಿಡ್ಲಿ ಈ ವರ್ಷನ. ಹೌದ್ ಸರ್, ಸರ್ ನಾವು ಕೇಳಿದ್ರೆ ನ್ಯಾಯ. ಈಗ ಹಿಂದಿನ ವರ್ಷ ಬೇಡ ಅಂದಕ್ಕೆ ನಾವು ಸ್ಟಾಪ್ ಮಾಡಿದ್ದೇವೆ, ಈ ವರ್ಷ ಬಿಡಕ್ಕೇನು? ಹೌದಾ?
ಯಾಕೆ ಮಾಡ್ತಾರೆ ಇವರು?
ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಆ ಕಡೆಗೆ ಹೋಗ್ಬೇಡ್ರಿ, ಗಲಾಟೆ ಕತಿ ಗಲಾಟೆ ಅಂದ್ರೆ ಗಲಾಟೆ ಕತಿ ಅಂತ ನಮ್ಮರೆಲ್ಲ ಗಂಡಸರು ಬಳೆ ತೊಡ್ಕೊಂಡ್ ಕುತ್ಕೊಂಡ್ಬಿಡಕ.
ಸರ್, ನೀವ್ ಅವ್ರಿಗೆ ಅಲ್ ಸರ್, ನಾವು ಯಾವ ಹಬ್ಬನೂ ಅವ್ರ ಕೈ ಅವ್ರ ಈ ಕಡೆ ಬರಕ್ ಬಿಡಲ್ಲ.
ನಾವು ಮತ್ತೆ ಹಂಗಾದ್ರೆ ಈ ಕಡೆಗೆ ಅವ್ರ ಹಬ್ಬ ಅಂದ್ರೆ ನಾವು ಬಿಡಲ್ಲ ಅಂತ ಕೇಳ್ತೇವೆ ನೋಡೋಣ.
ಬಿಡಲ್ಲ ಇನ್ಮೇಲೆ ಯಾವ ಹಬ್ಬನೂ ಬರಕ್ ಬಿಡಲ್ಲ ಈ ಕಡೆ.
ಹೆಣ್ಮಕ್ಳೇ ಅಡ್ಡಾಕ್ ನಿಂತ್ಕೊಂತೀವಿ.
ಪರ್ಮಿಷನ್ ಯಾವ ರೂಟ್ ತಗೊಂಡಿದ್ರಿ?
ಪರ್ಮಿಷನ್ ಇವ್ರಿಗೆ ಯಾರು ಕೇಳಿದಾರೆ ಈ ಹುಡುಗರು ಗೊತ್ತಿಲ್ಲ ಸರ್. ಇವ್ರು
ಹಾಂ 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 ನೀನು ಮಾತಾಡ ಮಾತಾಡ್ತಾ ಹಾಂ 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 ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಇವ್ರು ಯಾವ ಹುಡುಗರು ಕೇಳಿದ್ರೆ ಗೊತ್ತಿಲ್ಲ. ನಾನು ಈಗ ಮನೆಗಿದ್ದೆ, ಹೇಳಿದ್ರು ಹಂಗಂತಂದು ಬಂದೆ. ಯಾಕೆ ಇನ್ ವರ್ಷ ಬಿಡ್ತೇವೆ ಅಂದ್ರೆ ಈ ವರ್ಷ ಯಾಕೆ ಬಿಡಲ್ಲ, ಈ ವರ್ಷ ಯಾಕೆ ಬಿಡಲ್ಲ, ಅದೇ ನಮಗೆ ಬಂದು ಕೇಳ್ತಾ ಇರೋದು ಸರ್ ನಾವು.
ಹ್ಞೂ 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 ಅಲ್ಲ, ಈಗ ಕೊಟ್ಟಿರೋ ರೂಟಲ್ಲಿ ಹೋಗಲ್ಲ ಅಂತಂದ್ರೆ ಏನು ರೀಸನ್ ಇರ್ಬೋದಮ್ಮ?
ಏನ್ ರೀಸನ್ ಹೇಳ್ಬೇಕು?
ಅಲ್ಲಮ್ಮ, ಈಗ ದೇವ್ರನ್ನೇನು ದಕ್ಷಿಣ ಭಾಗಕ್ಕೆ ಕರ್ಕೊಂಡು ಹೋಗಂಗಿಲ್ಲ ಅಂತ ಹತ್ತಿದ್ರಲ್ಲ, ಹಾಂ, ಅದು ಯಾಕೆ?
ಹಾ ಹಾ ಹೌದು ಹೌದು ಸರ್.
ಹಾಂ ಹಾಂ
ಈಗ ಯಾಕೆ ಅಂದ್ರ ಯಾರೇ ಆಗ್ಲಿ ಹಂಗೆ ಅಲ್ಲ ಸರ್, ನಾವ್ ಹೇಳ್ತೀನಿ ಕೇಳ್ರಿ.
ಮಾಡಿದಾವೆ ಅಂದ್ಮೇಲೆ ಎಲ್ಲ
ಒಂದು ಎಣ ಸತ್ತಿರ್ತತಿ, ಯಾರಾದ್ರೂ ಮೂಡುಗಡೆಯಿಂದ ಪಡುಗಡೆಗೆ ಒಯ್ತಾರ ವಿನಃ ಪಡುಗಡೆಯಿಂದ ಮೂಡುಗಡೆಗೆ ಯಾರು ತರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹೌದ್ರಾ? ನಮ್ಮ ಊರಲ್ಲಿ ಒಯ್ಯೋದ್ ಯಾ ಎಲ್ಲೇ ಎಣ ಸತ್ತಿದ್ರು ಹಿಂಗೆ ಹೋಯ್ತೆ. ಗಣೇಶನ್ ಒಯ್ತಾ ಇರೋದು ಯಾಕೆ? ನಾವ್ ನೀರ ಮುಣಗ್ಸಕ್ಕೆ. ನೀರ ಮುಣಗ್ಸ್ತೇನೆ ಅಂದ್ರೆ ಅವ್ನ್ ಸತ್ತೋಕ್ಕನೆ ಅಂತ ಅರ್ಥ. ಸತ್ತೇನೆ ಯಾರನ್ನು ಹಿಂಗ್ ಒಯ್ಯಲ್ ಸರ್, ದಕ್ಷಿಣ ದಿಕ್ಕಿನ ಕಡೆಗೆ, ದಕ್ಷಿಣ ದಿಕ್ಕಿನ ಕಡೆಗೆ ತಲೆ ಹಾಕಿ ಮನಿಕೆಬೇಕು, ಉತ್ತರ ದಿಕ್ಕಿ ಮಣ್ಣು ಮಾಡ್ಬೇಕು.
ಹ್ಞೂ ಹ್ಞೂ
ಅದು ಬಿಟ್ಟು ನೀವು ಹಿಂಗ್ ಒಯ್ರಿ ಹಿಂಗ್ ಒಯ್ರಿ ಹಿಂಗ್ ಒಯ್ರಿ ಅಂದ್ರೆ ಅದ್ ಹೆಂಗ್ ಒಯ್ಯಕ್ ಸಾಧ್ಯ?
ನೀವೇ ರೂಟ್ ಹೇಳ್ತಾರ, ಇವ್ರೇ ರೂಟ್ ಹೇಳ್ತಾರ.
ಅದ್ ಹೆಂಗ್ ಒಯ್ಯಕ್ ಸಾಧ್ಯ ಸರ್? ಅದ್ನ ಹೇಳ್ರಿ ನೋಡ. ವರ್ಷ ಎರಡ್ ವರ್ಷ ಹಿಂಗ್ ಹೋಗೇತಾ, ಇನ್ ವರ್ಷ ಗಲಾಟೆ ಕತ್ ಬೇಡ ಅಂದಾರ, ಬಿಟ್ಟಿದಾರ.
ಅಲ್ಲಮ್ಮ,
ಈ ವರ್ಷ ಕೊಡ್ರಿ ಪರ್ಮಿಷನ್, ಯಾಕೆ ಕೊಡಬಾರ್ದು?
ಅಲ್ಲ, ಭಯದ ಏನು ಹಬ್ಬ ಮಾಡ್ಬೇಕಾ ಹೆಂಗೆ ಹೆಂಗೆ ಅಂತ?
ಭಯದಿಂದ ಹಬ್ಬ ಮಾಡಂಗ ಆಗಿರೋದು. ಹಿಂದೂಗಳು ಎಲ್ಲಾದ್ರೆ ಎಲ್ಲ ಸತ್ತು ಹೋಗ್ಬಿಟ್ಟಿದಾರೆ,
ಹ್ಞೂ
ಹಿಂದೂಗಳೇ ಇಲ್ಲ.
ಹ್ಞೂ ಹ್ಞೂ ನಿಮ್ದು ಏನು ಮಾಡ್ಬೇಕಂತಾರಮ್ಮ ಹಿಂಗಾದ್ರೆ?
ಹಿಂಗೆ ಬಿಡ್ಬೇಕು ಸರ್. ಹಿಂಗ್ ಬಿಡ್ಲಿಲ್ಲ ಅಲ್ಲೇ ಇರ್ಲಿ ಬಿಡ್ರಿ. ಮನೆ ಮನೆಗೆ ಇಷ್ಟಿಷ್ಟು ಎಣ್ಣೆ ತಂದ್ ಬಿಡ್ತಾವ, ಗಣಪ ಅಲ್ಲೇ ಇದ್ ಬಿಡ್ಲ ಅವನು, ಏನ್ ಆಗಲ್ಲ.
ಅಲ್ಸ ಹಂಗ ಹೋದ್ರ ಹಾ ಅಷ್ಟೇ
ದೇವ್ರ ಗುಡಿಯ ದೇವಸ್ಥಾನದಾಗ ದೇವ್ರಿಗೆ ಹೋಗಿ ಎಣ್ಣೆ ಹಾಕಿ ಬರಲ್ಲ, ಹಂಗ ಹಾಕದ್ರ ಆತ್. ನಾವೇನಿಲ್ಲ, ಯಾರು ಏನ್ ಇಲ್ದಾರ ಏನಿಲ್ಲ.
ಅಲ್ಸ ಈ ಕಡೆಗೆ ಏನಾರು ಹೋದ್ರೆ ನಿಮ್ಗೆ ಏನಾರು ತೊಂದ್ರೆ ಆಗ್ತತ? ಬೇರೆಯವ್ರಿಗೆ ಯಾರಿಗಾರು ತೊಂದ್ರೆ ಆಗ್ತತ?
ಇಲ್ಲಿಂದ ಹೋದ್ರೆ ಏನ್ ತೊಂದ್ರೆ? ಡಿ ಜೆ ತಂದ್ವಲ್ಲ ಹೋಗ್ಲಿ, ಡಿ ಜೆ ಬೇಡ, ತಬಲಾ ಇಲ್ಲ, ಏನಿಲ್ಲ, ಟ್ಯಾಕ್ಸಿ ಸಮೇತ ಇಲ್ಲ, ಒಂದ್ ಗಾಡಿ ದಬ್ಕೊಂಡ್ ಹೋಗ್ತಾ ಇದಾರೆ.
ಬೇರೆ ಯಾರಿಗ್ ತೊಂದ್ರೆ ಆಗ್ತತೆ ಹೇಳು. ತೊಂದ್ರೆ ಮಾಡಲ್ಲ ಅವ್ರು, ಯಾರು ಮಾಡಲ್ಲ.
ಅದನ್ನು ಬೇಡ ಅಂದ್ರೆ ಇನ್ಮೇಲೆಲ್ಲ ಬೀಗ ಹಾಕೊಂಡ್ ಒಳಗೆ ಇರಕಾಕತ್, ನಾವು ಹೊರಕ್ ಬರ್ದಂಗೆ ಆಕತಿ.
ನೀವು ಬರ್ಬಾರ್ದು, ಯಾರು ಬರ್ಬಾರ್ದು, ಯಾರು.
ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಕೊನೆಗೂ ಹಿಂದೂ ಸಂಘಟನೆಗಳು ಮತ್ತು ಸ್ಥಳೀಯರ ಮನವೊಲಿಸಿದ್ರು. ಗಣೇಶ ಮೆರವಣಿಗೆ ಹೊರಟಿತು. ಗಣೇಶನ ಮುಖಕ್ಕೆ ಕಟ್ಟಿದ ಕಪ್ಪು ಬಟ್ಟೆ ಬಿಚ್ಚಿ ಕೈಗೆ ಕಟ್ಟಿ ಮೆರವಣಿಗೆ ಮಾಡಿದ್ರು. ದಾರಿಯುದ್ದಕ್ಕೂ ಸರ್ಕಾರ ವಿರುದ್ಧ ಘೋಷಣೆ ಕೂಗುತ್ತಲೇ ಗಣಪತಿನ ವಿಸರ್ಜನೆ ಮಾಡಿದ್ದಾರೆ.
ನಿಧಾನ ನಿಧಾನ, ಇಲ್ಲಿ ಮೇಲೆ ವೈರ್ ಐತೆ.
ಬೆಕ್ಕ ಬೆಕ್ಕ ಬೆಕ್ಕೆ ಬೆಕ್ಕ, ಜೈ ಶ್ರೀರಾಮ್.
ನೀವು ಕೇಬಲ್. ಮಹಾರಾಜ್ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್.
ಜೈ ಶ್ರೀರಾಮ್.